ತಹಶೀಲ್ದಾರ್ ನೇತೃತ್ವದಲ್ಲಿ ಗೋಶಿನ ಕೆರೆಯಿಂದ ವಿಕೋಟ ರಸ್ತೆವರೆಗೂ ರಾಜಕಾಲುವೆ ಒತ್ತುವರಿ ಸರ್ವೆ ಕಾರ್ಯ. ಶೀಘ್ರದಲ್ಲೇ ಒತ್ತುವರಿ ತೆರವುಗೊಳಿಸಿ ರಾಜಕಾಲುವೆ ಅಭಿವೃದ್ಧಿಪಡಿಸಲು ಕ್ರಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ vinukarthik. ಹಲವಾರು ದಶಕಗಳಿಂದ ಒತ್ತುವರಿಯಾಗಿದ್ದ ರಾಜಕಾಲುವೆಯನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಅಧಿಕಾರಿಗಳು ಖುದ್ದು ಹಾಜರಿದ್ದು ಶುಕ್ರವಾರ ಸರ್ವೆ ನಡೆಸಿ ಒತ್ತುವರಿಯನ್ನು ಗುರುತಿಸಿದರು. ಬೇತಮಂಗಲದ ಗೋಸಿನ ಕೆರೆಯ ಕೋಡಿಯಿಂದ palar ಕೆರೆವರೆಗಿನ ಬೃಹತ್ ರಾಜಕಾಲುವೆ ಒತ್ತುವರಿಯಿಂದ ಮಳೆಗಾಲದಲ್ಲಿ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗುತ್ತಿತ್ತು. ಈ ಕುರಿತು ಶಾಸಕರ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಶಾಸಕರಿಗೆ ನೀಡಿದ ದೂರಿನ ಅನ್ವಯ ತಹಶೀಲ್ದಾರ್ ನಾಗವೇಣಿರವರು ಸರ್ವೆಗೆ ಆದೇಶಿಸಿದ್ದರು. ಶುಕ್ರವಾರ ತಹಶೀಲ್ದಾರ್ ಮತ್ತು ಕಂದಾಯ ಅಧಿಕಾರಿ, ಸರ್ವೆ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಸಮ್ಮುಖದಲ್ಲಿ ರಾಜಕಾಲುವೆ ಅಳತೆ ಮಾಡಿ ಒತ್ತುವರಿಯನ್ನ ಗುರುತಿಸಲಾಯಿತು. ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ನಾಗವೇಣಿ, ಹಲವಾರು ದಶಕಗಳಿಂದ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಮುಚ್ಚು ಹಾಕಲಾಗಿದ್ದು ಅದನ್ನ ಅಳತೆ ಮಾಡಿ ಗುರುತಿಸಲಾಗಿದೆ. ಗ್ರಾಮ ಪಂಚಾಯಿತಿಯವರು ಒತ್ತುವರಿಯನ್ನ ತೆರವುಗೊಳಿಸಿ ರಾಜಕಾಲುವೆಯನ್ನ ಅಭಿವೃದ್ಧಿಪಡಿಸಬೇಕು ಎಂದರು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ vinukarthik ಮಾತನಾಡಿ, ರಾಜಕಾಲುವೆಯನ್ನು ಸರ್ವೆ ಮಾಡಿ ಒತ್ತುವರಿ ಗುರುತಿಸಲಾಗಿದ್ದು ಶೀಘ್ರದಲ್ಲೇ ತುರ್ತು ಸಭೆಯನ್ನ ಕರೆಸಿ ಸದಸ್ಯರೊಂದಿಗೆ ಚರ್ಚಿಸಿ ರಾಜಕಾಲುವೆ ಅಭಿವೃದ್ಧಿಗೆ ರೂಪುರೇಷೆಗಳನ್ನು ರಚಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಮಂಜುನಾಥ್, ಮಾಜಿ ಅಧ್ಯಕ್ಷೆ ಮಮತಾ ಗಣೇಶ್, ಸದಸ್ಯ ಶ್ರೀನಿವಾಸ್, ಗಣೇಶ್, ಕುಸುಮಾ, ಮಂಜುನಾಥ್, ಅರವಿಂದ ತಾಜ್, ಎಜಾಜ್ ಪಾಷಾ, ಮಾಜಿ ಸದಸ್ಯರಾದ ವಿಜಯಕುಮಾರ್, ದಲಿತ ಮುಖಂಡರಾದ ಅಖಿಲ್ ಪಾಷಾ, ದೊಡ್ಡಕಾರಿ ರಾಧಾಕೃಷ್ಣ, ಕಂದಾಯ ಅಧಿಕಾರಿ ಮುನಿವೆಂಕಟಸ್ವಾಮಿ, ಸರ್ವೆ ಅಧಿಕಾರಿ ಮೌಲಾ ಖಾನ್, ಸಹಾಯಕ ಶಿವರಾಜ್, ಕಾರ್ಯದರ್ಶಿ ವೆಂಕಟೇಶ್, ಕರವಸೂಲಿಗಾರ ರಾಮು ಸೇರಿದಂತೆ ಇತರ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
అది పీడబ్ల్యూడి ఇಲಾಖೆಗೆ చెప్పాలా, పీడబ్ల్యూడి రోడ్ అది పీడబ్ల్యూడి ಎಲ್ಲ ಇಲಾಖೆ వాళ్ళు పీడబ్ల్యూడి వాళ్ళు మోరీ ఏపీఎల్ అది, లేదంటే పయ్యలేదు నీళ్ళు అది.
తారు ಹಾಕಿದ್ರಲ್ಲ ಮೇಡಮ್, ತಾರ್ ಹಾಕಿದಾಗ ನಾನು ಹೇಳ್ದೆ, ಇದು ಸ್ವಲ್ಪ ನೋಡಪ್ಪ ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹಾಕಿ ತಾರು ಅಂತ.
అవును, లేదంటే పయ్యలేదు.
ಅವ್ರು ನಮ್ ಸೇರಲ್ಲ ಅಂತ ಹೇಳಿದ್ರು.
క్లీన్ అయ్యలే, పీకే కొత్తగా
ಇವಾಗ ಅದು ಕ್ಲೀನ್ ಮಾಡ್ಬೇಕು.
ಶನಿವಾರ 17/5ರಂದು ಮಾನ್ಯ ನಮ್ಮ ಶ್ರೀಮತಿ ರೂಪಕಲಾ ಮೇಡಮ್ ಶಾಸಕರು ಕೆಜಿಎಫ್ ವಿಧಾನಸಭಾ ಕ್ಷೇತ್ರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾರ್ವಜನಿಕ ಕುಂದುಕೊರತೆಯಲ್ಲಿ ಫಸ್ಟ್ ನಮ್ಗೆ ಒಂದು ಪಿಟಿಷನ್ ಬಂತು. ಅಂದ್ರೆ ಅದು ಒಕ್ಕರಡಿನ ಒಂದು ಮನವಿ ಆಗಿತ್ತು. ಅಂದ್ರೆ ಈ ಬೇತಮಂಗಲದಲ್ಲಿ ಒಂದು ರಾಜಕಾಲುವೆ ಇದೆ. ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಇದ್ದೀವಿ, ರಾಜಕಾಲುವೆ ಮಾರ್ಕ್ ಮಾಡ್ಬಿಟ್ಟು ಏನ್ ಎನ್ಕ್ರೋಚ್ಮೆಂಟ್ ಇದೆ ಅದನ್ನ ರಿಮೂವ್ ಮಾಡ್ಕೊಡ್ಬೇಕಂತ. ಯಾಕಂತಂದ್ರೆ ಅದು ಸ್ವಲ್ಪ ಹಲ್ಲಲ್ಲಿ ಬ್ಲಾಕ್ ಆಗಿದ್ರಿಂದ, ಅದು ಒತ್ತುವರಿ ಆಗಿದ್ರಿಂದ ಅದ್ರ ಬಗ್ಗೆ ಯಾರು ಗಮನ ಹರಿಸಿರ್ಲಿಲ್ಲ. ಅದರಿಂದ ಮಳೆ ನೀರು ಏನ್ ಬರುತ್ತೋ, ಮಳೆ ಬಂದಾಗ ನಿಮ್ಗೆಲ್ರಿಗೂ ಗೊತ್ತು, ಮಳೆ ನೀರು ರಾಜಕಾಲುವೆಗಳು ಇಲ್ಲ ಅಂದ್ರೆ ಸರಾಗವಾಗಿ ಹರಿದ್ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಮನೆಗಳಿಗೂ ನುಗ್ಗುತ್ತೆ, ರಸ್ತೆಗಳಿಗೂ ನುಗ್ಗುತ್ತೆ. ಸೊ ಅದೇ ತರ ಕಂಡೀಷನ್ ಇಲ್ಲೂನು ಈ ರಾಜಕಾಲುವೆಯಿಂದ ಆಗಿತ್ತು. ಸುಮಾರು ನಾವು ಮಳೆ ಬಂದಾಗ ಎಲ್ಲ ಫೋಟೋಸ್ ನೋಡ್ತಾ ಇದ್ವಿ, ಮತ್ತೆ ಎಲ್ಲ ಗ್ರೂಪ್ಸ್ ಅಲ್ಲೂ ಹಾಕ್ತಾ ಇದ್ರು.
ಅದನ್ನ ಹೇಳ್ತಾ ಇದ್ರು, ಅದು ಕಂದಾಯ ಇಲಾಖೆ ಇದ್ರೆ ಮತ್ತೆ ಏನು ನಮ್ಮ RDPRನವರು ಗಮನ ಹರಿಸ್ತಾ ಇಲ್ಲ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಮಳೆ ಬಂದು. ಯಾಕೆಂದ್ರೆ ಅಕ್ಕಪಕ್ಕ ಮನೆಗಳಿದೆ, ಸೊ ಅವರು ಆ ಸ್ಮೆಲ್ ಅಲ್ಲಿ ಬದುಕಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. ಸೊ ಆ ದಿನ ಏನು ನಮ್ಗೆ ಎಲ್ಲಾ ಪಂಚಾಯತಿ ಮೆಂಬರ್ಸ್ ಆಗ್ಬೋದು ಅಥವಾ ಬೇತಮಂಗಲ ಗ್ರಾಮದ ಸಾರ್ವಜನಿಕರಾಗ್ಬೋದು, ಇದನ್ನ ಒಂಚೂರು ನಮ್ಗೆ ಸರ್ವೆ ಮಾಡಿಸ್ಬಿಟ್ಟು ಒತ್ತುವರಿ ತೆರವುಗೊಳಿಸಿ ಮಾರ್ಕಿಂಗ್ ಮಾಡ್ಕೊಡಿ ಅಂತ ಕೇಳಿದ್ರು. ಅದೇ ಪ್ರಕಾರ ನಾವು ಇವತ್ತು 23/5 ಇದಕ್ಕೆ ಒಂದು ದಿನಾಂಕ ನಿಗದಿಪಡಿಸಿದ್ವಿ. ಅದೇ ತರ ಕಂದಾಯ ಇಲಾಖೆಯಿಂದ ನಮ್ಮ RI, VA ಮತ್ತು ಸರ್ವೇಯರು, ಅದೇ ತರ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲಾ ಮೆಂಬರ್ಸ್ ಪ್ಲಸ್ ನಮ್ಮ PDO ಇವರೆಲ್ಲಾನು ಬಂದಿದ್ರು, ಮತ್ತೆ ಸಿಡಿಒ ಅಕ್ಕಪಕ್ಕ ಸಾರ್ವಜನಿಕರು ಬಂದಿದ್ರು. ಅದೇ ಪ್ರಕಾರ ನಾವ್ ಏನು ನಮ್ಮ ಇದರಲ್ಲಿ ನಕಾಶೆ ಪ್ರಕಾರ ಏನು ರಾಜಕಾಲುವೆ ಯಾವ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಮಾಡಿದ್ವಿ. ನಾವೇನು ಬರೀ ಸೆಂಟ್ರಲ್ ಎಲ್ಲಿದ್ವು ಅಲ್ಲಿ ಮಾತ್ರ ಮಾಡ್ಲಿಲ್ಲ. ಸ್ಟಾರ್ಟ್ ಎಲ್ಲಾಗುತ್ತೋ ರಾಜಕಾಲುವೆ ನಕಾಶೆ ಪ್ರಕಾರ ನಮ್ಮ ಗ್ರಾಮ ನಕಾಶೆಯಲ್ಲಿ ತೋರಿಸಿರೋ ಪ್ರಕಾರ ಅಲ್ಲಿಂದ ಎಂಡ್ವರೆಗೂ ಏನ್ ಬರುತ್ತೋ ಅಲ್ಲಿವರೆಗೂ ಮಾಡಿದ್ವಿ. ಸೊ ನೀವು ಎಷ್ಟೊತ್ತು ಅದನ್ನ ನೋಡಿದ್ರಿ, ಯಾವ ಎಡ್ಜ್ ಅಲ್ಲಿ ಎಷ್ಟು 8 ಮೀಟರ್ ಬರುತ್ತಾ ಇಲ್ಲ 33 1 ಚೈನ್ ಬರುತ್ತಾ, ಅಷ್ಟ ನಕಾಶೆಯಲ್ಲಿ ಏನಿದ್ಯೋ ಅಷ್ಟನ್ನು ಕ್ಲಿಯರ್ ಆಗಿ ನಾವು ಮಾರ್ಕ್ ಮಾಡಿ ತೋರಿಸಿದ್ವಿ. ಎಲ್ಲೂನು ಅದು ಕಡಿಮೆ ಮಾಡೋದಾದ್ರೂ ಆಗ್ಲಿ ಅಥವಾ ಜಾಸ್ತಿ ಮಾಡೋದಾದ್ರೂ ಆಗ್ಲಿ ಮಾಡಿಲ್ಲ. ಅದೇ ಪ್ರಕಾರ ನಾವು ಮಾಡ್ಕೊಟ್ಟಿದ್ವಿ. ಅದನ್ನ ಈಗ ಮಾಡ್ಬಿಟ್ಟು ಗ್ರಾಮ ಪಂಚಾಯತ್ ಅವ್ರಿಗೆ ಮಾರ್ಕಿಂಗ್ ಮಾಡಿ ಕೊಟ್ಟಿದ್ವಿ. ಅದೇ ಪ್ರಕಾರ PDO ಅವ್ರಿಗೆ ಮತ್ತೆ ಅಧ್ಯಕ್ಷರಿಗೆ ಮೆಂಬರ್ಸ್ಗೆ ನಾನು ಹೇಳಿದ್ದೇನೆ, ಅದೇನು ನಾವು ಮಾರ್ಕಿಂಗ್ ಮಾಡಿದ್ವು ಅದ್ರ ಪ್ರಕಾರ ನಾವು ಮಾರ್ಕಿಂಗ್ ಯಾಕಂದ್ರೆ ಮಾಡಿ ಸರ್ವೆ ಮಾಡಿ ಬಿಟ್ರೆ ಪ್ರಯೋಜನ ಆಗಲ್ಲ. ಅದನ್ನ ರಿಮೂವ್ ಮಾಡಿ ಮತ್ತೆ ಅದಕ್ಕೆ ಏನು ಒಂದ್ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಯಾಕಂತಂದ್ರೆ ಒಂದು ರಾಜಕಾಲುವೆ ಅಂತ ಅಂದಾಗ ಮತ್ತೆ ಮತ್ತೆ ಎನ್ಕ್ರೋಚ್ಮೆಂಟ್ ಆಗ್ಬಾರ್ದು ಅನ್ನೋ ಇದ್ರಲ್ಲಿ ಅದಕ್ಕೆ ಒಂದು ಕಲ್ವರ್ಟ್ ಹಾಕೊಳ್ಳೋದು ಅಥವಾ ಒಂದು ಸಿಮೆಂಟ್ ಅಲ್ಲಿ ಕಲ್ಲಿಂದ ಹಾಕ್ಬಿಟ್ಟು ಕಟ್ಕೊಳ್ಳೋದು, ಆತರ ಕಟ್ಬಿಟ್ಟು ಸಂರಕ್ಷಣೆ ಮಾಡ್ಕೊಂಡಾಗ ಮಾತ್ರ ಮತ್ತೆ ಅದು ಎನ್ಕ್ರೋಚ್ಮೆಂಟ್ ಆಗಲ್ಲ, ಮುಚ್ಚಿನೂ ಹೋಗೋದಿಲ್ಲ, ಮತ್ತೆ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಆ ಪ್ರಕಾರ ಹೇಳಿದ್ಲು ಅವರು ನೆಕ್ಸ್ಟ್ ಬರೋ ಅನುದಾನದಲ್ಲಿ ಮಾಡ್ಕೋತೀವಿ ಅಂತಾನೆ ಹೇಳಿದಾರೆ. ಆ ಆಶ್ವಾಸನೆ ನಮ್ಮ MLA madam ಅವರನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ನೆಕ್ಸ್ಟ್ ಯಾರಿಗೂ ತೊಂದರೆ ಆಗಲ್ಲ ಸಾರ್ವಜನಿಕರಿಗೆ ಅಂತ ನಾವು ಅನ್ಕೊಂಡಿದೀವಿ. ಸೊ ನನಗೊಂದು ಖುಷಿ ಆಗಿದ್ದು ಏನಂತಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿ ಮೆಂಬರ್ಸ್, ಅಧ್ಯಕ್ಷರು ಇವರುಗಳೆಲ್ಲಾನು PDO ಅವರೆಲ್ಲಾನು ತುಂಬಾ ಇಂಟ್ರೆಸ್ಟ್ ಆಗಿ ಇವತ್ತು ಏನು ಕೆಲವು ಕಡೆ ನಾವು ನೋಡಿದಾಗ ಬರೋದಿಲ್ಲ, ಆದ್ರೆ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆದಾಗಿಂದ ಲಾಸ್ಟ್ ಎಂಡ್ವರ್ಗುನು ಇದ್ದು ಸರ್ವೆ ಮಾಡೋರ್ಗು ಇದ್ದು ಎಲ್ಲೆಲ್ಲಿ ಹೋಗುತ್ತೆ ಅಂತ ಸುಮೋಟೋ ಅವರೇ ನಿಂತು ಚೈನ್ ಸಹ ಎಳೆದಿದ್ದಾರೆ. ಹೇಳ್ಬೇಕಂದ್ರೆ ಇಲ್ಲಿ ಮೆಂಬರ್ಸ್ ಇಟ್ಕೊಂಡು ಅವರೇ ಕೈಯಲ್ಲಿ ಇಟ್ಕೊಂಡು ಎಳೆದಿದ್ದಾರೆ. ಸೊ ಆ ತರ ಎಲ್ರೂ ಇದ್ರೆ ನಮ್ಗೂನು ಅಧಿಕಾರಿಗಳಿಗೂ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಇದನ್ನ ಕಾಲುವೆನ ನೀಟಾಗಿ ಮಾಡ್ಕೊಟ್ಟಿದ್ವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO ಅಧ್ಯಕ್ಷ ಸದಸ್ಯರು ಮನವಿ ಮಾಡ್ಕೊಡ್ತೇನೆ.
ಒತ್ತುವರಿ ಆಗಿರೋ
ಮಾಡ್ಕೊಂತ ಹೋಗ್ತೀವಿ. ಅವ್ರಿಗೆ ಹೇಳ್ತೀವಿ ಈಗ ಮಾರ್ಕಿಂಗ್ ಆಗಿದೆ, ನೋಟಿಸು ಗಿಟಿಸು ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಸರ್ಕಾರಿ ಜಮೀನ್ ಆಗಿರೋದ್ರಿಂದ ನಾವು ನೋಟಿಸ್ ಕೊಡೋ ಪ್ರಮೇಯನೇ ಬರೋದಿಲ್ಲ. ನಮ್ಮ ಜಮೀನಲ್ಲಿ ಅವ್ರು ಕಟ್ಕೊಂಡಿರೋದ್ರಿಂದ ಕಟ್ಕೊಳ್ದೆ ಇರ್ಬೇಕಾಯ್ತು, ಕಟ್ಕೊಂಡಿದ್ದಾರೆ. ಈಗ ಅವ್ರಿಗೆ ಏನಾದ್ರು ಇದ್ರಲ್ಲಿ ರಿಮೂವ್ ಮಾಡ್ಕೊಳಕ್ಕೆ ಕಾಲಾವಕಾಶ ಒಂದು 2-3 ಡೇಸ್ ಇರುತ್ತೆ, ಅದ್ ಮಾಡ್ಕೋಬಹುದು ಅಷ್ಟೇ ಅದನ್ನ. ಅದು ಬಿಟ್ಟು ಅವರು ಇಲ್ಲ ನಾನು ಬಿಟ್ಕೊಡೋದಿಲ್ಲ, ಮಾರ್ಕಿಂಗ್ ಮಾಡುವಾಗ ಅದನ್ನ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡುವಾಗ ಅಡ್ಡ ಬರ್ತೀವಿ ಅಂದ್ರೆ ಅದಕ್ಕೆಲ್ಲ ನಾವು ಕಾನೂನು ರೀತಿಯಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕೈಗೊಳ್ತೀವಿ.
ಕೊಡಕ್ ಬರೋದಿಲ್ಲ ಇದು. ಯಾಕೆ ಅಂದ್ರೆ ಸರ್ಕಾರಿ ಜಮೀನು, ಇದು ಸರ್ಕಾರಿ ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ಕೊಂಡ್ರೆ ಅದಕ್ಕೆ ಯಾವುದೇ ತರ ನೋಟಿಸ್ ಆಗ್ಲಿ, ಮೇಡಮ್ ಅವ್ರು ಹೇಳ್ತಿರುವಾಗ ಯಾವುದೇ ತರ ನೋಟಿಸ್ ಆಗ್ಲಿ ಅವ್ರನ್ನ ಟೈಮ್ ಕೇಳಕ್ ಕೊಡೋದಾಗ್ಲಿ ಅಂತದೆಲ್ಲ ಏನಿರೋದಿಲ್ಲ. ನಾವೊಂದು ಪಂಚಾಯತಿಯಲ್ಲಿ ಇವಾಗ ಒಂದು ತುರ್ತು ಸಭೆ ಒಂದು ಮಾಡಿ ಅದರಲ್ಲಿ.
ಎಲ್ಲರೂ ಒಂದು ಡಿಸೈಡ್ ಮಾಡ್ತೀವಿ. ಅವ್ರಿಗೂ ಮನೆಗಳವ್ರಿಗೆ ಅವ್ರಿಗೆ ಹೇಳ್ತೀವಿ, ಆಜು ಬಾಜು ಯಾರಿದ್ದಾರೆ ಅವ್ರೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಇಮಿಡಿಯೇಟ್ ಆಗಿ ಅದನ್ನ ತೆರವು ಮಾಡ್ಬೇಕು ಅಂತ ಹೇಳಿ. ಹಂಗಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ಡಿಪಾರ್ಟ್ಮೆಂಟ್ ಅವ್ರನ್ನ ಇಟ್ಕೊಂಡು ನಾವು ಮಾಡಿಸ್ಕೊಳ್ತೀವಿ, ಕ್ಲಿಯರ್ ಮಾಡ್ತೀವಿ. ಹೌದು, ಸಭೆ ಕರಿತೀನಿ.
ಯಾವಾಗ ಶುರು?
ಇವಾಗ ನಾಳೆ ನಾಳಿದ್ದು ರಜೆ ಇದೆ, ಸೋಮವಾರಕ್ಕೊಂದು ತುರ್ತು ಸಭೆ ಕರೆದು ಅದರಲ್ಲಿ ಮಾತಾಡಿ ಅದರಲ್ಲಿ ಒಂದು ತೀರ್ಮಾನ ತಗೊಳ್ತೀವಿ ಸರ್. ಯಾಕೆ ಅಂದ್ರೆ ಇದು ಬಹಳ ತೊಂದರೆ ಇದೆ. ಮಳೆಗಳು ಬಂದಾಗ ಈ ನಡುವೆ ಗ್ರೂಪ್ಗಳಲ್ಲಿ ನೀವೇ ನೋಡಿರ್ಬೋದು, ಪ್ರತಿಯೊಂದ್ ಹತ್ರ ನೀರು ಒಂದು ನುಗ್ತಾ ಇದೆ, ಎಲ್ಲೂ ಕ್ಲಿಯರ್ ಆಗಿ ಹೋಗ್ತಾ ಇಲ್ಲ. ಸೊ ಇದನ್ನ ಇಮಿಡಿಯೇಟ್ ಆಗಿ ಒಂದು ರೆಸಲ್ಯೂಷನ್ ಇದ್ ಮಾಡ್ತೀವಿ ನಾವು, ಸಾಲ್ವೆನ್ಸಿ ಮಾಡ್ತೀವಿ ಸರ್, ಇಲ್ಲ ಒಂದು ತೀರ್ಮಾನ ತಗೊಳ್ತೀವಿ ನಾವು.
ಎಷ್ಟು ದಿನ ಸರ್ವೆ ಆಗಿಲ್ಲ ಅಂತ ಹೇಳ್ತಾರೆ.
ಸಾರ್ವಜನಿಕರು
ಮೆಂಬರ್ಸ್ ಎಲ್ಲ ಒಂದು ಒಪಿನಿಯನ್ ತಗೊಂಡು ಏನ್ ಇವಾಗ ಯಾರ್ದು ಹೋಗುತ್ತೆ ಏನು ಮಾತಾಡೋರು ಹಂಗೆ ಕ್ಲಿಯರ್ ಮಾಡಿಸ್ತಾರಾ ಇಲ್ಲ ಮುಂದಿನ ಕ್ರಮ ನಾವು ತಗೋಬೇಕಾ ಅನ್ನೋದನ್ನ ನಾವೆಲ್ಲರೂ ಸರ್ ಡಿಸೈಡ್ ಮಾಡಿ ಕ್ಲಿಯರ್ ಮಾಡಿಸ್ತೀವಿ. ಬಿಡೋದಂತೂ ಇಲ್ಲ ಸರ್, ಇದನ್ನ ಸ್ಟಾರ್ಟಿಂಗ್ ಇಂದ ಎಂಡ್ ಪಾಯಿಂಟ್ ವರ್ಗುನು ಮಾಡೇ ಮಾಡ್ತೀವಿ.
ಅಲ್ಲಪ್ಪ, ಇವಾಗ ಸಾರ್ವಜನಿಕರು ಬಂದ್ಬಿಟ್ಟು ಸದಸ್ಯರು ಗೆದ್ದು ಯಾವ್ದೇ ಕೆಲಸ ಮಾಡಿಲ್ಲ ಅಂತಾರೆ. 3 ವರ್ಷದಿಂದ ಈ ರಾಜಕಾಲುವೆಗೆ ತಿರುಗಿ ತಿರುಗಿ ಇವತ್ತು ಇದಕ್ಕೆ ಮೋಕ್ಷ ಬಂದಿದೆ. ಜನಗಳಿಗೆ ಅರ್ಥ ಆಗಲ್ಲ, ನೀರಿದೆ, ಗೆದ್ದಿದ್ದೇವೆ, ಓಟ್ ಹಾಕಿದೀವಿ, ನೀವು ಮೆಂಬರ್ಸ್ ಆಗಿ ಏನು ಪ್ರಯೋಜನ ಇಲ್ಲ ಅಂತಾರೆ. ನೀರ್ ಹೋಗೋಕೆ ಜಾಗ ಇಲ್ಲ. ಆಲ್ರೆಡಿ ನೀವು ನೋಡ್ದಂಗೆ ಮಾಡ್ತಾ ಇದೀವಿ, palar ನದಿಯಿಂದ ಮಾಡ್ಕೊಂಡ್ ಬಂದಿದೀವಿ, ಒಂದ್ ಹಂತಕ್ಕೆ ಬಂದ್ಬಿಟ್ಟಿದೆ. ಇನ್ನು ಈ ರೋಡ್ ಹೋಗ್ಬೇಕು. ಇವಾಗ ಮೇಡಮ್ ತಹಶೀಲ್ದಾರ್ ಮೇಡಮ್ ಅವ್ರು ಮನವಿ ಕೊಟ್ಟಿದ್ದಕ್ಕೆ ಅವ್ರು ನಮ್ಗೆ ಪತ್ರಕ್ಕೆ ಮನವಿ ಕೊಟ್ಟು ಬೆಳಗ್ಗಿಂದ ಅವರು ಸ್ಟಾರ್ಟ್ ಆದಾಗಿಂದ ಅವರು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಅಧ್ಯಕ್ಷರು, PDO, ಮೆಂಬರ್ಸ್ ಎಲ್ಲರೂ, ಊರಿನ ಗ್ರಾಮಸ್ಥರು ಸಹ ಸಹಕಾರ ಕೊಟ್ಟು ಇವತ್ತು ಮಾಡಿದೀವಿ, ಮಾರ್ಕ್ ಮಾಡಿದೀವಿ.
ಸ್ಟಾರ್ಟ್ ಆದಾಗಿಂದ ಇದುವರೆಗೂ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ madam ಇರ್ಬೋದು, ಎಲ್ಲಾರು ಪಾಪ.
ಎಲ್ಲರೂ ಹೇಳ್ತಾ ಇದ್ರೆ ತೆರವು ಮಾಡ್ರಿ, ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸೋಮವಾರ ತುರ್ತು ಸಭೆ ಕರೆದು ನೆಕ್ಸ್ಟ್ ವೀಕ್ ಅಲ್ಲಿ ಇದನ್ನ ಏನೇನಿದೆ ಸಾರ್ವಜನಿಕರ ಅನುಕೂಲ ಆಗಂಗೆ ನೀರು ಹೋಗಂಗೆ ನಾವೆಲ್ಲರೂ ಸಹಕಾರದಿಂದ ಮಾಡ್ತೀವಿ.
ಅಲ್ಲಿ ಕಾಲ್ ದಾರಿನೂ ಇತ್ತು ಅಂತ ಹೇಳ್ತಾರೆ. ಈಗ ದಾರಿನೂ ಇದೆಯಾ, ಬರೀ ಕಾಲುವೆ ಮಾತ್ರನೇ ಇರೋದು?
ಇವಾಗ ಕಾಲ್ದಾರ ಜನ ನೂರು ಹೇಳ್ಬೋದು, ಕಾಲ್ದಾರ ಇತ್ತು, ಮೈನ್ ರೋಡ್ ಇದೆ, 40 ಅಡಿ ಅಂತ ಹೇಳ್ತಾರೆ.
ಕಾಲ್ದಾರಿ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಇವಾಗ ಕಂದಾಯ.
ನಮ್ಮ ನೀವು ಎಷ್ಟೊತ್ತು ನೋಡಿದ್ವಿ, ನಕಾಶೆಯಲ್ಲಿ ಏನಿದೆ ಅಂತ ಕೆಲವು ಪಾಯಿಂಟ್ ಕಡೆ 8 ಮೀಟರ್ಸ್ ಬರುತ್ತೆ, ಕೆಲವು ಕಡೆ 33 ಬರುತ್ತೆ. ಅದೇ ಪ್ರಕಾರನೇ ನಾವು ಮಾಡಿ ತೋರಿಸ್ಕೊಟ್ಟಿದ್ದೀವಿ.
ಅಲ್ಲ ಮೇಡಮ್, ಎಲ್ಲ ಕಾಲುವೆ ಏನಿಲ್ಲ, ರಸ್ತೆ ಏನಿಲ್ವಲ್ಲ?
ರಸ್ತೆ ಇಲ್ಲ.
ರಸ್ತೆ ಬರೋಲ್ಲ.